Welcome to my channel. ನಮಸ್ತೆ ಎಲ್ಲರಿಗೂ. ಭೋಗ ನಂದೀಶ್ವರ ದೇವಾಲಯವು ಇಲ್ಲಿನ ಪ್ರತಿ ಆಕಾರಗಳು ಹಿಂದೆ ಹೇಗೆ ಜೀವಿಸಿದ್ದೆವು, ಹೀಗೆಲ್ಲ ಬದುಕಿದ್ದೇವೆ ಎಂಬ ಅಧ್ಯಾಯವನ್ನು ನಮಗೆ ಹೇಳಿಕೊಡುತ್ತವೆ. ತಮ್ಮ ಇರುವಿಕೆಯನ್ನು, ಸತ್ಯಾಸತ್ಯತೆಯನ್ನು ಪ್ರತಿಯೊಬ್ಬ ಜೀವಿಗೂ ತಿಳಿಯಪಡಿಸುತ್ತದೆ. ಅಗ್ರವಾದ ಕುಸುರಿ ಕೆಲಸಕ್ಕೆ ಯಾವ ಪ್ರಶಸ್ತಿಯನ್ನು ನೀಡಬಹುದು? ಎಲ್ಲವೂ ಕಡಿಮೆಯೇ. ಆರಂಭದಲ್ಲಿ ಒಬ್ಬ ಚಿತ್ರಕಾರ ತನ್ನ ಚಿತ್ರಪಟದಲ್ಲಿ ಒಂದು ಪ್ರತಿಬಿಂಬ ಬಿಡಿಸುವಾಗ ಮುಖದಲ್ಲಿ ನಗು ತರಲು ಹೆಚ್ಚು ಶ್ರಮವನ್ನು ವಹಿಸುತ್ತಾನೆ. ಬರೆದು ಅಳಿಸುತ್ತಾನೆ. ಸರಿಯಾಗದಿದ್ದಲ್ಲಿ ಹಾಳೆಯನ್ನೇ ಹರಿದು ಹಾಕುತ್ತಾನೆ. ಕೊನೆಗೆ ಬರೆಯಲು ಅಥವಾ ಮೂಡಿಸಲು ಸಾಧ್ಯವಾಗುತ್ತದೆ. ಆದರೆ ಒಂದು ಬಂಡೆ ಮೇಲೆ ಭಾವನೆಗಳನ್ನು ವ್ಯಕ್ತಪಡಿಸುವಾಗ ಸವಾಲನ್ನು ಸ್ವೀಕರಿಸಿಕೊಂಡು ರೀತಿ ಅನಾವರಣಗೊಳಿಸುತ್ತಾನೆ ಒಬ್ಬ ಶಿಲ್ಪಿ. ಹೌದು, ಒಬ್ಬ ಮಹಾಶಿಲ್ಪಿಯು ತನ್ನ ಇತರೆ ವಿದ್ಯಾರ್ಥಿಗಳಿಗೆ ಪಾಠವನ್ನು ಮಾಡಿ ಕೆಲಸವನ್ನು ನೀಡಿರೋದನ್ನು ಇಲ್ಲಿ ಕಾಣಬಹುದು. ಹಾಗೂ ಪ್ರಾಣಿಗಳ ಸೇವೆ ಅತ್ಯಧಿಕವಾಗಿದೆ. ಪ್ರತಿಯೊಂದು ಕಡೆಯಲ್ಲಿಯೂ ದೈವ ನೆಲೆಗೊಂಡಿರುತ್ತದೆ. ಹಾಗಾದರೆ ಶಿಲ್ಪಗಳಿಗೇಕೆ ನಮಸ್ಕರಿಸುವುದು ಎಂದರೆ ನಂಬಿಕೆ ಎನ್ನುವ ದೈವ ಜಾಗೃತವಾಗಿರುತ್ತದೆ. ಇಲ್ಲಿ ದೈವ ಎನ್ನುವುದು ಕೇಂದ್ರೀಕೃತವಾಗಿರುತ್ತದೆ ಮತ್ತು ಸುತ್ತಲಿನ ವಾತಾವರಣವು ಪವಿತ್ರವಾಗಿರುತ್ತದೆ ಹಾಗೂ ಪವಿತ್ರವಾಗಿರುವಂತೆ ಪ್ರತಿ ಮನಸ್ಸನ್ನು ಪ್ರಚೋದಿಸುತ್ತದೆ. ಅಲ್ಲಿ ಸಿಗುವ ವಾತಾವರಣವು ಎಲ್ಲಿಯೂ ದೊರಕದು, ಯಾವ ಶಾಲೆಯಲ್ಲಿಯೂ. ಯಾವುದೇ ಶಕ್ತಿಯು ಕೇಂದ್ರೀಕೃತವಾದ ಸ್ಥಳದಲ್ಲಿ ವಾತಾವರಣವು ಶುದ್ಧವಾಗಿರುತ್ತದೆ. ಉದಾಹರಣೆಗೆ ಗಾಳಿ, ನೀರು, ಮಣ್ಣು ಇವೆಲ್ಲ ಶುದ್ಧವಾಗಿರುತ್ತದೆ. ಶುದ್ಧವಾಗಿರುವಂತೆಯೇ ಪ್ರತಿ ಕಾಲದಲ್ಲಿ ನಂಬಿಕೆ ಎಂಬ ಶಕ್ತಿ ಜಾಗೃತವಾಗಿರುತ್ತದೆ. ಈ ದೇವಾಲಯವು ಬಂಡೆಕಲ್ಲಿನಿಂದ ನಿರ್ಮಾಣವಾಗಿದೆ. ಈ ದೇವಾಲಯದ ಕಲ್ಲಿನ ದೇವಾಲಯದ ಒಳಗೆ ಇರುವಂತಹ ಕಲ್ಲಿನ ಮೂರ್ತಿಯೂ ಸಹ ಒಂದು ಕಲ್ಲು. ಇದಕ್ಕೆ ನಾವು ಪ್ರಾರ್ಥಿಸಲು, ಹರಕೆಯನ್ನು ಮಾಡಲು ತೆರಳುತ್ತೇವೆ. ಅದೇ ಮೂರ್ತಿಯ ಬಳಿ ತೆರಳುತ್ತೇವೆ. ಅಂದರೆ ಗರ್ಭಗುಡಿಯಲ್ಲಿಯ ಮೂರ್ತಿ ಕಲ್ಲಿಗೆ ಶಿಲ್ಪಿ ಸಂಸ್ಕಾರ ನೀಡಿರುತ್ತಾನೆ.
ಗರ್ಭ ಸಂಸ್ಕಾರವನ್ನು ನೀಡಿರುತ್ತಾನೆ. ಯಾವ ಚೈತನ್ಯವು ಅಗೋಚರವಾಗಿ ತಾಯಿಯ ಹೊಟ್ಟೆಯಲ್ಲಿ ಮಗುವಿಗೆ ಗರ್ಭ ಸಂಸ್ಕಾರ ನೀಡಿರುತ್ತದೆಯೋ ಅದೇ ಚೈತನ್ಯವನ್ನು ಆ ಮಗು ದೊಡ್ಡವನಾಗಿ ಜ್ಞಾನ ಪಡೆದು ಪುನಃ ಆ ಚೈತನ್ಯಕ್ಕೆ ಕಲ್ಲಿನಲ್ಲಿ ಕೆತ್ತಿ ಅಮೂರ್ತವಾದದ್ದನ್ನು ಮೂರ್ತವಾಗಿ ಕಲ್ಪಿಸಿ ರಚಿಸಿ ಆಸ್ವಾದಿಸಿ ಚೈತನ್ಯವನ್ನು ಗರ್ಭ ಸಂಸ್ಕಾರ ನೀಡಿ ಆಹ್ವಾನಿಸುತ್ತಾನೆ. ಸಂಸ್ಕಾರ ಇಲ್ಲದೆ ಶಿಲೆಯು ಅದೇ ದೇಗುಲದ ಮೆಟ್ಟಿಲಾಗಿ ನಿಲ್ಲುತ್ತದೆ, ಎಲ್ಲರಿಂದ ತುಳಿತಕ್ಕೆ ಒಳಗಾಗುತ್ತದೆ, ಒಳಗೇ ಗೊಣಗಿ ಪರಿತಪಿಸುತ್ತದೆ. ಏಕೆಂದರೆ ಅದಕ್ಕೆ ಸಂಸ್ಕಾರ ಎನ್ನುವುದನ್ನು ಅಂದರೆ ಉಳಿಪೆಟ್ಟು ತಡೆಯಲು ನಿಷ್ಪ್ರಯೋಜಕವಾಗಿರುತ್ತದೆ. ವ್ಯತ್ಯಾಸ ಇಷ್ಟೆ. ಎರಡು ಶಿಲೆಗಳ ನಡುವಿನ ವ್ಯತ್ಯಾಸ ಸಂಸ್ಕಾರ. ಸಂಸ್ಕಾರ ಇರುವ ಮನುಷ್ಯ ಅಥವಾ ಶಿಲ್ಪವು ಬಹುಕಾಲ ಬಾಳುತ್ತದೆ, ಇತಿಹಾಸವನ್ನು ಸೇರುತ್ತದೆ. ನಮ್ಮ ಸುತ್ತಲೂ ನಮಗೆ ಜ್ಞಾನವನ್ನು ನೀಡುವಂತಹ, ನಮ್ಮ ಪರಿಸರದಲ್ಲಿ ಸಿಗುವಂತಹ ಹಲವಾರು ಸ್ಮಾರಕಗಳನ್ನು ನಾವು ನೋಡುತ್ತೇವೆ. ಸಂಸ್ಕಾರ ನೀಡುವಂಥ ಪ್ರತಿಯೊಂದು ಜೀವಕಣಕ್ಕೂ ಸಹ ನಾವು ಪೂಜಿಸೋದಲ್ಲ, ಗೌರವಿಸಬೇಕು. ಅದೇ ಬೇರಾವುದಲ್ಲ, ನಿಸರ್ಗ. ನಿಸರ್ಗದಲ್ಲಿನ ಪ್ರತಿ ವಸ್ತುವನ್ನು ನಾವು ಗೌರವಿಸಬೇಕು, ಸಂರಕ್ಷಿಸಬೇಕು. ಪರಿಸರದಲ್ಲಿ ಸಿಗುವಂತಹ ಕಬ್ಬಿಣ, ಉಕ್ಕು, ವಜ್ರ ತುಂಬ ಗಟ್ಟಿಯಾದ ವಸ್ತುಗಳು ಮತ್ತು ಕಲ್ಲು ಸಹ. ಅದೇ ಕಲ್ಲನ್ನು ಬಳಸಿಕೊಂಡು ಒಬ್ಬ ಶಿಲ್ಪಿ ಅದ್ಭುತವಾದ ಅರಮನೆಯಂತಹ ದೇವಾಲಯವನ್ನು ನಿರ್ಮಾಣ ಮಾಡುತ್ತಾನೆ. ಇದು ಒಂದು ಪಾಠಶಾಲೆಯಾಗಿ ನಿರ್ಮಾಣಗೊಳ್ಳುತ್ತದೆ. ಕೊನೆಗೆ ಈ ಪಾಠಶಾಲಕ್ಕೆ ನಮ್ಮದೊಂದು ನಮನ ಇದ್ದೇ ಇರುತ್ತದೆ. ಇಲ್ಲಿ ಪ್ರತಿ ಶಿಲ್ಪಗಳಲ್ಲಿ ಜೀವಂತಿಕೆಯ ಸೊಬಗನ್ನು ನಾವು ನೋಡಬಹುದು. ಎತ್ತ ಗಮನವಿತ್ತಡೆ ಕಲ್ಚಿತ್ರವು ಕಾಂಬುದು ಕಣ್ಣೆಲೆ ನೀರ್ನೆಲೆಯಂತೆಲೆ. ಅಂದರೆ ಎಲ್ಲಿ ಗಮನ ಹರಿಸಿದರೂ ಕೂಡ ಕಣ್ಣಿಗೆ ಕಲ್ಲಿನ ಚಿತ್ತಾರವು ಕಾಣಿಸತೊಡಗುತ್ತವೆ. ಪ್ರತಿ ಕಲ್ಲಿನ ಕಂಬ ಅಥವಾ ಕಲ್ಲಿನ ಗೋಡೆಯನ್ನು ನಿವಾಸವನ್ನಾಗಿಸುವ ಈ ಉಬ್ಬು ಚಿತ್ರಗಳು ಒಂದೊಂದು ಭಂಗಿಯಲ್ಲಿ ಅಲಂಕಾರಗೊಂಡು ನಿಂತಿವೆ. ಇದಾಗಿತ್ತು ಭೋಗ ನಂದೀಶ್ವರ ದೇವಾಲಯದ ವೈಭವದ ಕತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ like, share, comment and subscribe ಮಾಡಿ. Thanks for watching.